ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ತೊಂಬತ್ಮೂರು. ಲೇಖಕರು ಕೈಸರ್ ಜಹಾ. ಅತ್ತೆ ಮಾವ, ಚಾಂದಿನಿಗೆ ಒಂಬತ್ತು ತಿಂಗಳಿಗೆ ಸೀಮಂತ ಮಾಡೋಣ ಎಂದಾಗ ಸಂಗೀತಾರವರು, ನಾನು ಯೋಚನೆ ಮಾಡಿದ್ದೆ ಕಣಪ್ಪ, ಆಗಲಿ ಮಾಡೋಣ ಎಂದಾಗ, ಅತ್ತೆ ಅವಳು ನಮ್ಮ ಮನೆಯಲ್ಲಿಯೇ ಇರಲಿ, ಅಮ್ಮ ನೋಡಿಕೊಳ್ಳುತ್ತಾರೆ. ಹಾಗೆಯೇ ನಿಮಗೆ ಏನಾದರೂ ನೋಡಬೇಕು ಅನ್ನಿಸಿದರೆ ಯಾವಾಗ ಬೇಕಾದರೂ ಬಂದು ನೋಡಬಹುದು. ಈಗಿರುವ ಮನಸ್ಥಿತಿಯಲ್ಲಿ ನಾನು ಅವಳ ಮುಂದೆ ಇದ್ದರೇನೆ ಒಳ್ಳೆಯದು ಎಂದಾಗ, ಹಾಗೇ ಆಗಲಿ ಪ್ರತೀಕ್, ಹೇಗೋ ನಿಮ್ಮ ಜೀವನ ಸರಿ ಹೋಗಿ ಮಗುವಿನ ಜೊತೆ ನೀವಿಬ್ಬರೂ ಸುಖವಾಗಿ ಜೀವನ ಮಾಡಿದರೆ ಸಾಕು ಎನ್ನುವರು. ರೂಮಿಗೆ ಬಂದ ಚಾಂದಿನಿ ವಿನೋದ್ಗೆ ಕಾಲ್ ಮಾಡಿ ನಡೆದ ವಿಷಯ ಎಲ್ಲ ಹೇಳಿದಾಗ ಅವನು ಪೊಲೀಸರ ಹೆಸರು ಕೇಳಿ ಬೆವರುವನು. ಏನು, ನಿನ್ನ ಗಂಡ ನಮ್ಮ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತಾನಾ ಎಂದು ಕೇಳುತ್ತಲೇ ದಿಗಿಲುಗೊಳ್ಳುವನು. ಆದಷ್ಟು ಈಕೆಯಿಂದ ದೂರ ಇರುವುದೇ ಒಳ್ಳೆಯದು. ನನಗೇನು ಸ್ಮಾರ್ಟ್ ಆಗಿದ್ದೀನಿ, ಯಾವ ಹುಡುಗಿ ಬೇಕಾದರೆ ಸಿಗುತ್ತಾಳೆ, ಬೇರೆ ಹಕ್ಕಿಯನ್ನು ಹುಡುಕೋಣ ಎಂದು ಯೋಚಿಸಿಕೊಂಡವನು ಆಕೆಗೆ ಗಂಡನ ಮನೆಗೆ ಹೋಗಲು ಹೇಳುವನು. ಈಗ ನೀನು ಏನು ತಕರಾರು ತೆಗೆಯಬೇಡ, ಗಂಡ ಹೇಳಿದಂತೆ ಅವರ ಮನೆಗೆ ಹೋಗು ಎನ್ನುತ್ತಾ ನಿನ್ನೊಂದಿಗೆ ತಿಳಿಸಲು ಮರೆತೇ ಹೋಗಿದ್ದೆ. ನನಗೆ ಅಮೇರಿಕಾದಲ್ಲಿ ಒಂದು ಪ್ರಾಜೆಕ್ಟ್ ಕೆಲಸ ಇದೆ, ಸದ್ಯಕ್ಕೆ ಒಂದು ತಿಂಗಳಿಗಾಗಿ ಹೋಗುತ್ತಿದ್ದೇನೆ. ನೀನೇನು ಭಯಪಡಬೇಡ, ಮಧ್ಯೆ ಮಧ್ಯೆ ಕಾಲ್ ಮಾಡುತ್ತೇನೆ ಎಂದು ಹೇಳಿದವನು ಕಾಲ್ ಕಟ್ ಮಾಡಿ, ಇವಳಿಂದ ದೂರ ಆದರೇನೆ ಒಳ್ಳೆಯದು, ಯಾರಿಗೆ ಬೇಕು ಪೊಲೀಸ್ ಸಹವಾಸ, ಪೊಲೀಸ್ ಕೇಸು ಅದು ಇದು ಅಂತ ಅಲಿಯೋದಕ್ಕೆ ಹೋದರೆ ನನಗೆ ಮುಕ್ತಿ ಸಿಗೋದಿಲ್ಲ. ಇವಳು ಅಲ್ಲ ಅಂದರೆ ಇನ್ನೊಬ್ಬಳು ಸಿಗುತ್ತಾಳೆ. ಸದ್ಯಕ್ಕೆ ಚಾಂದಿನಿಗೆ ದೊಡ್ಡ ನಮಸ್ಕಾರ ಎಂದು ಯೋಚಿಸಿಕೊಂಡವನು ಭಾನುವಾರವೇ ಮೈಸೂರಿನಿಂದ ಬೆಂಗಳೂರಿಗೆ ಹೋಗುವನು. ತನ್ನ ಎಲ್ಲ ಲಗೇಜ್ ಪ್ಯಾಕ್ ಮಾಡಿಕೊಂಡು ಬಂದವಳು ತನ್ನ ತಂದೆ ತಾಯಿಗೆ ಹೇಳಿ ಹೋಗುವಾಗ ಪ್ರತೀಕ್ ಅವಳೊಂದಿಗೆ, ಒಂದು ನಿಮಿಷ ಚಾಂದಿನಿ, ನೀನು ಅಲ್ಲಿಗೆ ಬಂದ ಮೇಲೆ ನೀನು ಮೊದಲಿದ್ದ ಹಾಗೆ ಇರೋ ಹಾಗಿಲ್ಲ. ನನ್ನ ಜೊತೆ ಇದ್ದಷ್ಟು ದಿನ ನಾನು ಹೇಳಿದ ಹಾಗೆ ಕೇಳಬೇಕು. ಅಪ್ಪ ಅಮ್ಮ ಆಂಟಿ ಸೀಮಾ ಜೊತೆ ಚೆನ್ನಾಗಿ ವರ್ತಿಸಬೇಕು. ಎಲ್ಲರೊಂದಿಗೆ ಪ್ರೀತಿಯಿಂದ ನಗು ನಗುತ್ತಾ ಮಾತನಾಡುತ್ತಿರಬೇಕು. ಸದಾ ಸಮಯ ರೂಮಿನಲ್ಲಿ ಕುಳಿತುಕೊಂಡು ಮೊಬೈಲ್ ನೋಡುವ ಹಾಗಿಲ್ಲ. ಇದೆಲ್ಲ ಒಂದು ವರ್ಷ ಅಷ್ಟೆ, ಆಮೇಲೆ ನಿನ್ನ ದಾರಿ ನಿನಗೆ, ನಾನು ಏನೂ ಹೇಳೋದಿಲ್ಲ ಎಂದಾಗ ಏನೂ ಮಾತನಾಡದೆ ಸುಮ್ಮನೆ ಇರುವಳು. ಇದೆಲ್ಲ ಆಕೆಗೆ ಇಷ್ಟವಿಲ್ಲದ ಕೆಲಸ, ಆದರೂ ಈಗ ಮಾಡಲೇಬೇಕಲ್ಲ.
ಕೇಳಲೇಬೇಕು, ಏನೂ ಮಾಡುವ ಹಾಗಿಲ್ಲ ಎಂದು ಯೋಚಿಸಿಕೊಂಡು ಸರಿ ಎಂದು ಕತ್ತನ್ನು ಅಲ್ಲಾಡಿಸಿದವಳು ಅವನ ಜೊತೆ ಹೋಗುವಳು. ದಂಪತಿಗಳು ಮಗಳು ಹೋದ ಮೇಲೆ ದೊಡ್ಡ ನಿಟ್ಟುಸಿರು ಬಿಡುವರು. ಅಬ್ಬಾ, ಈಗಲಾದರೂ ನಮ್ಮ ಮಗಳ ಜೀವನ ಸರಿ ಹೋಗುತ್ತಿದೆಯಲ್ಲ, ತುಂಬ ಸಂತೋಷವಾಗುತ್ತಿದೆ ಎಂದು ಇಬ್ಬರು ಮಾತನಾಡಿಕೊಳ್ಳುವರು. ಕಾರಿನಲ್ಲಿ ಕುಳಿತುಕೊಂಡ ಪ್ರತೀಕ್ ತನ್ನ ತಾಯಿಗೆ ಕಾಲ್ ಮಾಡಿ, ಮಮ್ಮಿ ಆರತಿ ರೆಡಿ ಮಾಡಿಕೊಳ್ಳಿ, ನಿಮ್ಮ ಸೊಸೆ ಬರುತ್ತಿದ್ದಾಳೆ. ಪ್ರತೀಕ್ನ ಮಾತು ಕೇಳಿದಾಗ ಶರ್ಮಿಳಾ ಅವರ ಸಂತೋಷ ಹೇಳತೀರದಾಗಿತ್ತು. ಸರಿ ಪ್ರತೀಕ್, ಬೇಗ ಬಾ ಎಂದು ಹೇಳುವರು. ಪ್ರತೀಕ್ ಜೊತೆ ಏನೂ ಮಾತನಾಡದೆ ಸುಮ್ಮನೆ ಕೂರುವಳು ಚಾಂದಿನಿ. ಹಣ್ಣಿನ ಅಂಗಡಿಯ ಬಳಿ ಕಾರು ನಿಲ್ಲಿಸಿದವನು ಏನು ಬೇಕು ನಿನಗೆ ಎಂದು ಕೇಳಿದಾಗ ಚಾಂದಿನಿಯು ಗತ್ತಿನಲ್ಲಿ ಏನೂ ಬೇಡ ಎನ್ನುವಳು. ನೋಡು, ಸುಮ್ಮನೆ ಕೋಪ ಭರಿಸಬೇಡ, ಏನಾದರೂ ಬೇಕಿದ್ದಲ್ಲಿ ಹೇಳು ಎಂದು ಸಿಟ್ಟಿನಲ್ಲಿ ಕೇಳಿದಾಗ ಮೂಸಂಬಿ ಮತ್ತು ಬಾಳೆಹಣ್ಣು ಎಂದು ಹೇಳುವಳು. ಪ್ರತೀಕ್ ಎಲ್ಲ ಹಣ್ಣುಗಳನ್ನು ಒಂದೊಂದು ಕೆ ಜಿ ತೆಗೆದುಕೊಳ್ಳುವನು. ಹಾಗೆಯೇ ಮೂಸಂಬಿ ಮತ್ತು ಬಾಳೆಹಣ್ಣನ್ನು ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಳುವನು. ಸ್ವಲ್ಪ ಮುಂದೆ ಹೋಗಿ ಬೇಕರಿ ಬಳಿ ನಿಲ್ಲಿಸಿದವನು ಆಕೆಗೆ ಇಳಿಯಲು ಹೇಳುವನು. ಮೊದಲು ನಿರಾಕರಿಸಿದವಳು ಅವನ ದೊಡ್ಡ ಕಣ್ಣುಗಳನ್ನು ನೋಡಿ ಇಳಿದು ತನಗೆ ಏನೇನು ಬೇಕು ಅದನ್ನೆಲ್ಲವನ್ನು ತೆಗೆದುಕೊಳ್ಳುವಳು. ಹಾಗೆಯೇ ನನಗೆ ಪಿಜ್ಜಾ ಬೇಕು ಎನ್ನುವಳು. ಪ್ರತೀಕ್, ನನಗೆ ಗೊತ್ತಿಲ್ಲವಾ ಅದು ನಿನ್ನ ಫೇವರಿಟ್ ಅಂತ, ಅದಕ್ಕಾಗಿ ಇಲ್ಲಿಯದೆಲ್ಲ ಬೇಡ, ಮಮ್ಮಿಗೆ ಹೇಳ್ತೀನಿ ನಿನಗೆ ರುಚಿ ರುಚಿಯಾದ ಪಿಜ್ಜಾ ಮಾಡಿಕೊಡುತ್ತಾರೆ. ಅವನ ಮಾತುಗಳನ್ನು ಕೇಳುತ್ತಾ ಏನೂ ಹೇಳದೆ ಸುಮ್ಮನೆ ಅವನ ಜೊತೆ ಕೂರುವಳು. ಮನೆಗೆ ಬಂದ ಇಬ್ಬರನ್ನು ನೋಡಿದ ಶರ್ಮಿಳಾ ಮತ್ತು ಸರಿತಾ ತುಂಬ ಖುಷಿ ಪಡುವರು. ಬಾಗಿಲ ಬಳಿ ನಿಲ್ಲಿಸಿ ಆರತಿ ಎತ್ತಿ ದೃಷ್ಟಿ ತೆಗೆದವರು ಒಳಬರಲು ಹೇಳುವರು. ಶರ್ಮಿಳಾ ಆಕೆಯ ಗಲ್ಲವನ್ನು ಹಿಡಿದು, ಹೇಗಿದ್ದೀಯಮ್ಮ ಚಾಂದಿನಿ, ಆಸ್ಪತ್ರೆಗೆ ಯಾವಾಗ ಹೋಗಬೇಕು ಎಂದು ಕೇಳುವಾಗ ಈ ವೀಕ್ನಲ್ಲಿ ಬರೋದಕ್ಕೆ ಹೇಳಿದ್ದಾರೆ ಎಂದು ಚುಟುಕಾಗಿ ಉತ್ತರಿಸುವಳು. ಪ್ರತೀಕ್ ಚಾಂದಿನಿಯನ್ನು ಕರೆದುಕೊಂಡು ಹೋಗು, ನೀನು ಹೋಗಿ ರೆಸ್ಟ್ ಮಾಡು ಎಂದಾಗ ಪ್ರತೀಕ್, ಮಮ್ಮಿ ಮೇಲೆ ಬೇಡ, ಇಲ್ಲಿಯೇ ಕೆಳಗೆ ಅತ್ತೆ ರೂಮಿಗೆ ಶಿಫ್ಟ್ ಆಗುತ್ತೇವೆ, ಅತ್ತೆ ನೀವು ಮೇಲೆ ಹೋಗಿ, ಪದೇ ಪದೇ ಹತ್ತಿ ಇಳಿಯೋದು ಇವಳಿಗೆ ಕಷ್ಟ ಆಗುತ್ತೆ, ಅದಕ್ಕಾಗಿ ಈ ರೀತಿ ಪ್ಲ್ಯಾನ್ ಮಾಡಿದ್ದೇನೆ ಎನ್ನುವನು. ಸರಿತಾರವರು ಸರಿ ಎಂದವರು ತಮ್ಮ ರೂಮಿಗೆ ಹೋಗಿ ತನ್ನ ಎಲ್ಲ ಲಗೇಜ್ಗಳನ್ನು ಪ್ಯಾಕ್ ಮಾಡಿಕೊಂಡು ಮೇಲೆ ರೂಮಿಗೆ ಹೋಗುವರು. ಪ್ರತೀಕ್ ತಾನು ತಂದಿದ್ದ ಎಲ್ಲ ಹಣ್ಣು ಮತ್ತು ಬೇಕರಿ ವಸ್ತುಗಳನ್ನು ತಾಯಿಯ ಕೈಗೆ ನೀಡುತ್ತಾ, ಮಮ್ಮಿ ಅವಳಿಗೆ ಪಿಜ್ಜಾ ಬೇಕಂತೆ, ಮಾಡುತ್ತೀರಾ ಎಂದು ಕೇಳಿದಾಗ, ಅದಕ್ಕೇನು ಪ್ರತೀಕ್, ಹೇಳು ಮಾಡುತ್ತೀನಿ ನನಗೆ ಅದೆಲ್ಲ ಮಾಡೋದಕ್ಕೆ ಬರೋದಿಲ್ಲ, ಆದರೂ ನನ್ನ ಸೊಸೆಗೋಸ್ಕರ ಯೂಟ್ಯೂಬ್ ಇದೆ ತಾನೆ, ಅದರಲ್ಲಿ ನೋಡಿಯಾದರೂ ಮಾಡುತ್ತೇನೆ. ಪ್ರತಿಲಿಪಿ ಇದೆ, ಅದನ್ನು ಓದಿಯಾದರೂ ಮಾಡಿಕೊಳ್ಳುತ್ತೇನೆ. ಹಾಗೆಯೇ ಸೀಮಾಳಿಗೂ ಕೊಟ್ಟು ಬಾ ಎನ್ನುವಾಗ ಸರಿ ನೀವು ಮಾಡಿ, ಸಂಜೆ ಹೋಗಿ ಇಬ್ಬರು ಹೋಗಿ ಕೊಟ್ಟು ಬರುತ್ತೇವೆ ಎನ್ನುವನು. ಸರಿತಾರವರು ರೂಮಿಗೆ ಹೋದವಳು ಪ್ರತೀಕ್ ಬರುವ ತನಕ ಕಾದು ಅವನು ಬಂದ ನಂತರ, ಈ ರೂಮ್ ತುಂಬ ಸಣ್ಣದು, ಇಲ್ಲಿ ಬೇಡ, ನಾನು ಇಲ್ಲಿ ಇರೋದಿಲ್ಲ ಎಂದು ಸ್ವಲ್ಪ ಜೋರಾಗಿ ಹೇಳುವಳು. ನೋಡು ಚಾಂದಿನಿ, ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ. ಮೊದಲೇ ಹೇಳಿದ್ದೇನೆ, ನಾನು ಹೇಳಿದ ಹಾಗೇನೆ ನೀನು ಕೇಳಬೇಕು ಅಂತ. ನೋಡು, ನಿನಗೆ ಇಷ್ಟನೋ ಕಷ್ಟನೋ ನಾನು ಹೇಳುವ ಹಾಗೆ ಕೇಳಿದರೆ ಸರಿ, ಇಲ್ಲ ಎಂದರೆ ನನಗೆ ಏನು ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಇದೇ ಕೊನೆ, ನಿನ್ನ ಶಬ್ದ ಈ ರೂಮಿನಿಂದ ಹೊರಗೆ ಹೋಗಕೂಡದು. ಅತ್ತೆ ಜೊತೆ ಅಪ್ಪ ಅಮ್ಮನ ಜೊತೆ ಚೆನ್ನಾಗಿರಬೇಕು, ಅವರೊಂದಿಗೆ ಪ್ರೀತಿಯಿಂದ ನಗುತ್ತಾ ಮಾತನಾಡಬೇಕು, ಯಾವಾಗಲೂ ಕೋಪದಲ್ಲಿ ಇರುವ ಹಾಗಿಲ್ಲ. ಇದೆಲ್ಲ ಒಂದು ವರ್ಷ ಅಷ್ಟೇ, ಅಲ್ಲಿ ತನಕ ನಾನು ಹೇಳಿದ ಹಾಗೇನೇ ಇರಬೇಕು. ಫ್ರೆಶ್ ಆಗಿ ಆಮೇಲಿಂದ ಲಗೇಜ್ ತರುತ್ತೇನೆ ಎಂದು ಹೇಳಿದವನು ತನ್ನ ರೂಮಿಗೆ ಹೋಗಿ ಸರಿತಾರವರು ಜೋಡಿಸಿಟ್ಟಿದ್ದ ಎಲ್ಲ ವಸ್ತುಗಳನ್ನು ಕೆಳಗೆ ರೂಮಿಗೆ ತರುವನು. ತಂದವನು ತಾನೇ ರೂಮಿನಲ್ಲಿ ನೀಟಾಗಿ ಜೋಡಿಸಿ ಫ್ರೆಶ್ ಆಗಿ ಹೋಗಿ, ಮಮ್ಮಿ ಏನು ಮಾಡ್ತಾ ಇದ್ದೀರಾ ಅಂತ ನೋಡು, ಕಿಚನ್ ಕೆಲಸದಲ್ಲಿ ಸ್ವಲ್ಪ ಸಹಾಯ ಮಾಡು. ಮತ್ತೆ ಇನ್ನೊಂದು ವಿಷಯ, ಇನ್ನು ಮೇಲೆ ಮಮ್ಮಿ ಡ್ಯಾಡಿನ ಅತ್ತೆ ಮಾವ ಅಂತ ಕರೆದು ಮಾತಾಡು, ನೀವು ಹೋಗಿ ಬನ್ನಿ ಅಂತೆಲ್ಲ ಮಾತನಾಡಬೇಡ. ಹಾಗೆಯೇ ಸರಿತಾ ಆಂಟಿ ಜೊತೆ ಆಂಟಿ ಅಂತ ಕರೆದು ಮಾತನಾಡಬೇಕು, ಎಲ್ಲರಿಗೂ ಬೆಲೆ ಕೊಡಬೇಕು. ಅವರು ತುಂಬ ಬದಲಾಗಿದ್ದಾರೆ, ಅವರ ಜೊತೆ ಹೊಂದಿಕೊಂಡಿರಬೇಕು ಎನ್ನುವನು. ಅವನನ್ನು ನೋಡಿ ಮುಖ ಊದಿಸಿಕೊಂಡವಳು ನನ್ನ ಕರ್ಮ ಎಂದು ಗೊಣಗಿಕೊಂಡು ಹೋಗುವಳು. ಆಕೆ ಹೋದ ನಂತರ ನಸುನಕ್ಕವನು ಕಾವ್ಯಾಳಿಗೆ ಕರೆ ಮಾಡಿ, ಭಾರಿ ಹಠಮಾರಿ ಕಣ್ರಿ ಕಾವ್ಯ ನಿಮ್ಮ ತಂಗಿ, ಸುಧಾರಿಸೋ ತನಕ ಸಾಕಾಗಿ ಹೋಗುತ್ತೆ. ಈಗ ಏನಿದ್ದರೂ ಅವಳನ್ನು ಪಳಗಿಸೋಕೆ ಕಂಪ್ಲೇಂಟ್ ನಾಟಕವೇ ನನಗೆ ಅಸ್ತ್ರ ಎನ್ನುವಾಗ, ಮೊದಲೇ ಸುಧಾರಿಸಬೇಕಿತ್ತು, ಆ ಸಮಯದಲ್ಲಿ ನೀವು ಅದೇ ರೀತಿ ವರ್ತನೆ ಮಾಡಿ ಇಬ್ಬರು ಎರಡು ದಾರಿಗೆ ಹೋಗಬೇಕಾಯಿತು. ಇರಲಿ ಬಿಡಿ, ಹೇಗೋ ಸರಿದಾರಿಗೆ ಬಂದರೆ ಸಾಕು ಎನ್ನುವಳು. ಹೌದು ಬರುತ್ತಾಳೆ ನೋಡೋಣ ಎಂದಾಗ, ಇನ್ನೂ ಸಮಯವಿದೆ, ನಿಧಾನಕ್ಕೆ ಅವಳಿಗೆ ಅರ್ಥವಾಗುವ ಹಾಗೆ ಸುಧಾರಿಸಿ ಎಲ್ಲ ಪ್ರಾಕ್ಟಿಕಲ್ ಆಗಿ ಇರಲಿ. ಶಾಲೆಯಲ್ಲಿ ಕಾಲೇಜಿನಲ್ಲಿ ಕೆಲವು ಮಕ್ಕಳಿಗೆ ಥಿಯರಿ ಅರ್ಥ ಆಗೋದಿಲ್ಲ ನೋಡಿ, ಆಗ ಅವರಿಗೆ ಅರ್ಥವಾಗೋದು ಪ್ರಾಕ್ಟಿಕಲ್. ಹಾಗೇನೆ ನೀವು ಇವಳಿಗೆ ಸನ್ನಿವೇಶ ಸಂದರ್ಭದಲ್ಲಿ ತೋರಿಸಿ ನಿಧಾನಕ್ಕೆ ಬದಲಾಗುತ್ತಾಳೆ. ಇವಳನ್ನು ನೀವು ಸುಧಾರಿಸಿ ಒಳ್ಳೆಯ ದಾರಿಗೆ ಕರೆತನ್ನಿ. ಮತ್ತೆ ಇನ್ನೊಬ್ಬ ಇದ್ದಾನಲ್ಲ ವಿನೋದ್, ಅವನನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಫೋನ್ ಇಡುವಳು.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.